ನಮಸ್ಕಾರ ಎಲ್ಲರಿಗೂ. ನಾನು ಅಶೋಕ ಸಿರುಗುಪ್ಪದಿಂದ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಬೈಲಪತ್ತಾರ್ ಸಂಘ ಸಿರುಗುಪ್ಪ. ಈ ದಿನ 18/9/2025ರಂದು ನಾವು ಸಿರುಗುಪ್ಪದಿಂದ ನಾವು ಕರ್ನಾಟಕ ರಾಜ್ಯ BAILAPATAR ಸಂಘದ ವತಿಯಿಂದ ನಾವು ಇವತ್ತು ಸಿರುಗುಪ್ಪ ಸಂಘದ ವತಿಯಿಂದ, ನವಯುಗ ಸಮಿತಿಯ ವತಿಯಿಂದ ನಾವು ತಿಳುವಳಿಕೆ ಪತ್ರವನ್ನು ಮುಟ್ಟಿಸಲಿಕ್ಕೆ ನಾವು ಊರೂರುಗಳಿಗೆ ನಾವು ಹೋಗ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಇಲ್ಲಿ ನಮ್ಮ ಮೌನೇಶ್ ಅವರು ನಮ್ಮ ನವಯುಗ ಸಮಿತಿಯ ಅವರು ಸದಸ್ಯರು, ಜೊತೆಗೆ ನಮ್ಮ ಪ್ರದೀಪ್ ಅವರು, ಇವರು ಬಳ್ಳಾರಿ ಜಿಲ್ಲಾ ಸಂಘದ ಉಪ ಸಂಘಟನಾಕಾರರು, ಅದೇ ರೀತಿಯಾಗಿ ನವಯುಗ ಸಮಿತಿ ತಾಲೂಕು ನವಯುಗ ಸಮಿತಿಯ ಅವರು ಖಜಾಂಚಿಯಾಗಿದ್ದಾರೆ. ಇವರು ಗಂಗಾಧರ್ ಗರಡ್ ಅಂತ ಗೌಡೆ, ಇವರು ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ, ನವಯುಗ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿಯಾಗಿ ಇವರು ಗೋಪಾಲ ಸುಡಿ ಕಬಸ್ತೋಟ್, ಇವರು ಬಳ್ಳಾರಿ ಜಿಲ್ಲೆಯ ಉಪಾಧ್ಯಕ್ಷರು, ಅದೇ ರೀತಿಯಾಗಿ ನವಯುಗ ಸಮಿತಿಯ ಉಪಾಧ್ಯಕ್ಷರಾಗಿದ್ದಾರೆ. ಅದೇ ರೀತಿಯಾಗಿ ಇವರು ನಮ್ಮ ಯುವರಾಜ್ ಅಂತೇಳಿ ನವಯುಗ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ನಾವೆಲ್ಲರೂ ಸೇರಿಕೊಂಡು ಈ ದಿನ ಬಳ್ಳಾರಿ ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ಊರುಗಳಿಗೆ ನಮ್ಮ BAILAPATAR ಸಮಾಜದ ಬಂಧುಗಳಿಗೆ ತಿಳುವಳಿಕೆ ಪತ್ರವನ್ನು ಮುಟ್ಟಿಸಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಇಲ್ಲಿ ಇವತ್ತು ಕಂಪ್ಲಿಯಲ್ಲಿ ಇರುವಂಥ ಸುತ್ತಮುತ್ತ ಹಳ್ಳಿಗಳಿಗೆ ಕೊಟ್ಕೊಂಡು, ಜೊತೆಗೆ ಸೊಂಡೂರಲ್ಲಿರುವಂಥ ಎಲ್ಲ ಕೊಟ್ಕೊಂಡು ರಾತ್ರಿ ಉಡುಪಿಯನ್ನು ಮುಗಿಸ್ಕೊಂಡು ನಾಳೆ ದಿನ ಬಳ್ಳಾರಿನಲ್ಲಿರುವಂತಹ ಗುಡಾರ್ ನಗರ, ಬಳ್ಳಾರಿಯಲ್ಲಿರುವಂಥ ಸುತ್ತಮುತ್ತ ಹರಿಶ್ಚಂದ್ರ ನಗರ ಮತ್ತು ಅದೇ ರೀತಿಯಾಗಿ ಪಕ್ಕದಲ್ಲಿರುವಂತಹ ಹಳ್ಳಿಗಳನ್ನು ಮುಗಿಸ್ಕೊಂಡು ಮೋಕಕ್ಕೆ ಹೋಗಿ ಮೋಕದ ಸುತ್ತಮುತ್ತ ಹಳ್ಳಿಗಳನ್ನು ಮುಗಿಸ್ಕೊಂಡು ನಾವು ಇಡೀ 2 ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆಯನ್ನು 2ರಿಂದ 3 ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆಯನ್ನು ಮುಗಿಸ್ಬೇಕೆನ್ನುವಂಥ ಉದ್ದೇಶದಿಂದ ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ತಾವುಗಳು ಸಹಿತ ತಮ್ಮ ತಮ್ಮ ಊರುಗಳಿಗೆ ಹೋಗಿ ಪ್ರತಿಯೊಬ್ಬ ಮನೆಗಳಿಗೆ ಮುಟ್ಟಿಸ್ರಿ. ತಿಳುವಳಿಕೆ ಪತ್ರವನ್ನು ತಾವು ಕೊಟ್ಟು ತಿಳುವಳಿಕೆ ಪತ್ರದಲ್ಲಿ ಯಾವ್ಯಾವ ಅಂಶಗಳನ್ನು ನಾವು ಹೇಳಿದ್ವಿ ಅದನ್ನು ಎಲ್ಲರಿಗೂ ಸಹಿತ ಮುಟ್ಟಿಸುವಂಥ ವ್ಯವಸ್ಥೆ ಮಾಡಬೇಕು. ಎಲ್ಲರಲ್ಲಿ ತಾಲೂಕು, ಹೋಬಳಿ, ಗ್ರಾಮ ಮತ್ತು ಜಿಲ್ಲಾ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ ಹೇಳೋದಂದ್ರೆ ಪ್ರತಿಯೊಬ್ಬರು ಸಹಿತ ಈ ಕೆಲಸವನ್ನು ಮಾಡಬೇಕು, ಅತಿ ಮುಖ್ಯವಾಗಿದೆ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಬಂಧು, ಜೈ ಜಗನ್ನಾಥ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಬಂತು, ಜೈ ಬಂತು, ಜೈ ಜಗನ್ನಾಥ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಬಂತು, ಜೈ ಬಂತು, ಜೈ ಜಗನ್ನಾಥ್.